ತುಳು ರಂಗಭೂಮಿ ಹಾಗೂ ಚಿತ್ರರಂಗ ದಿನ ಕಳೆದಂತೆ ಬೆಳೆಯುತ್ತಿದ್ದು ಅತ್ಯಂತ ಮೇಲ್ಮಟ್ಟದಲ್ಲಿದ್ದು ರಂಗಕರ್ಮಿಗಳಿಗೆ ಇನ್ನೂ ಪ್ರೋತ್ಸಾಹ ಬೇಕಾಗಿದೆ ಎಂದು ಸಂಗೀತ ನಿರ್ದೇಶಕ ವಿ ಮನೋಹರ್ ಹೇಳಿದರು. ಅವರು ಶನಿವಾರ ಮುಂಡ್ಕೂರು ಜಾರಿಗೆಕಟ್ಟೆಯ ಕೊರಗಜ್ಜ ಕ್ಷೇತ್ರಕ್ಕೆ ಭೇಟಿ ನೀಡಿ ಮಾತನಾಡಿದರು. ಈ ಹಿಂದೆ ತುಳು ಚಿತ್ರರಂಗದಲ್ಲಿಯೂ ಕೆಲಸ ಮಾಡಿದ್ದು ಮುಂದೆ ಅವಕಾಶ ಸಿಕ್ಕರೆ ಮಾಡುವ ಇರಾದೆ ಇದೆ ಎಂದ ಅವರು, ರುದ್ರಾಭಿಷೇಕ ಸಹಿತ ಇತರ ಕನ್ನಡ ಸಿನಿಮಾಗಳು ಸಿದ್ಧಗೊಳ್ಳುತ್ತಿವೆ ಎಂದರು. ಕಲ್ಜಿಗ ಸಿನಿಮಾ ವಿವಾದದ ಬಗ್ಗೆ ಕೇಳಿದಾಗ, ಕಲ್ಜಿಗ ಸಿನಿಮಾ ಇದುವರೆಗೆ ನೋಡಿಲ್ಲ, ದೈವಾರಾಧನೆಯನ್ನ ಲೇವಡಿ ಮಾಡಬಾರದು, ಭಕ್ತಿಯಿಂದ ತೋರಿಸಬೇಕು ಎಂದರು. ಬೆಂಗಳೂರಿನ ಐಲೇಸ ಸಾಂಸ್ಕೃತಿಕ ತಂಡದ ಜೊತೆ ಜಿಲ್ಲೆಗೆ ಭೇಟಿ ನೀಡಿದ ಅವರಿಗೆ ಕೊರಗಜ್ಜ ಕ್ಷೇತ್ರದ ಧರ್ಮದರ್ಶಿ ದಿವಾಕರ ಪೂಜಾರಿ ಹಾಗೂ ಧೀರಜ್ ಪ್ರಸಾದ ನೀಡಿ ಗೌರವಿಸಿದರು. ಮನೋಹರ್ ಜೊತೆಗೆ ಗಾಯಕ ರಮೇಶ್ ಚಂದ್ರ, ಬರಹಗಾರ ಶಾಂತಾರಾಮ ಶೆಟ್ಟಿ, ಕಲಾವಿದರಾದ ವಿಶ್ವನಾಥ ಶೆಟ್ಟಿ ಪಳ್ಳಿ, ಗೋಪಾಲ ಪೂಜಾರಿ ಪಟ್ಟೆ, ಸುಧಾಕರ ಸಾಲ್ಯನ್, ಪತ್ರಕರ್ತರಾದ ಶರತ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ನಿತೀಶ್ ಮೂಲುಪೇರು ಅನೌನ್ಸ್ ಮಲ್ಪೇರು ಮೊಕುಲು ಅವೇ ಗ್ರೂಪ್ ಅವೇ ಗ್ರೂಪ್.
ಒಂಜಿ ಸಂತೋಷದ ವಿಚಾರ, ತುಳು ಫಿಲ್ಮ್ಗ್ ಎಡ್ಡೆ ಎಡ್ಡೆ ಟೆಕ್ನಿಷಿಯನ್ಸ್ ಬತ್ತುದು ಕೆಲಸ ಮಂತೊಂದುಲ್ಲೆರ್. ನಮ್ಮ ತುಳುವೆರ್ನ ಒಂಜಿ ಕೆಲಸ ಕಾರ್ಯ ಕನ್ನಡ ಚಿತ್ರರಂಗಡ್ಲ ಅಭಿವೃದ್ಧಿ ಆವೊಂದುಂಡು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡ್ ಎಡ್ಡೆ ಎಡ್ಡೆ ತುಳು ಸಿನಿಮಾ ಬರೊಂದುಂಡು. ಟೆಕ್ನಿಕಲಿ ಮಸ್ತ್ ಇಂಪ್ರೂವ್ ಆತುಂಡು. ಅಂಚನೆ ಕತೆಲ ಇಂಪ್ರೂವ್ ಆವೊಡು. ಅಂಚಾದ್ ಎಡ್ಡೆ ಬೆಳವಣಿಗೆ. ಯಾನ್ ಸಿನಿಮಾ ತೂತಿಜಿ, ತೂತುಂಡ ದಾಲ ಪನ್ಪೆ. ಬೊಕ ಏರ್ ಎಂಚನೆ ಮಲ್ಪಡ್, ದೈವಾರಾಧನೆನ್ ಲೇವಡೆ ಮಲ್ಪೆರೆ ಬಲ್ಲಿ. ಭಕ್ತಿ ಭಕ್ತಿಡ್ ತೋಜಂಡ ಸಂತೋಷ. ರುದ್ರಾಭಿಷೇಕ ಅಂದ್ ಒಂಜಿ ಸಿನಿಮಾ, ಬೊಕ ತರ್ಟಿ ಒನ್ ಡೇಸ್ ಅಂದ್ ರಡ್ಡ್ ಸಿನಿಮಾ ಮಲ್ತೊಂದುಲ್ಲೆ ಮ್ಯೂಸಿಕ್.